Welcome to my channel. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲೇ ಕೊನೆವರೆಗೂ ನೋಡಿ. ಹಾಯ್ ಫ್ರೆಂಡ್ಸ್, ಮದರಂಗಿ ಸೊಪ್ಪನ್ನು ಕೈಗೆ ಮೆಹಂದಿಯಾಗಿ, ತಲೆಗೆ ಡೈಯಾಗಿ ಉಪಯೋಗ ಮಾಡುತ್ತಿರುವುದಲ್ಲದೆ ನಮ್ಮ ದೇಹಕ್ಕೆ ಮೆಹಂದಿ ಸೊಪ್ಪಿನಿಂದ ಏನೆಲ್ಲ ಅದ್ಭುತ ಆರೋಗ್ಯವಿದೆ ಎಂದು ಲಾಭ ತಿಳಿಸುತ್ತೇನೆ, ಬನ್ನಿ. ಮೆಹಂದಿ ಅಥವಾ ಮದರಂಗಿ, ಇದನ್ನು henna ಎಂದು ಕರೆಯುತ್ತಾರೆ. ಮದರಂಗಿ ಸೊಪ್ಪಿನಲ್ಲಿ ಅಡಗಿದೆ ಆರೋಗ್ಯದ ಗುಟ್ಟು. ಮದರಂಗಿ ಸೊಪ್ಪು, ಬೆಳ್ಳುಳ್ಳಿ, ಮೆಣಸು, ನಿಂಬೆ ರಸ ಸೇರಿಸಿ ಅರೆದು ಮುಲಾಮ ಮಾಡಿ ಹಚ್ಚುವುದರಿಂದ ಉಗುರು ಸುತ್ತು ನಿವಾರಣೆಯಾಗುತ್ತದೆ. ಮದರಂಗಿ ಎಲೆಯ ಕಷಾಯಕ್ಕೆ ಹಾಲು, ಸಕ್ಕರೆ ಸೇರಿಸಿ ಒಂದು ತಿಂಗಳು ಕುಡಿದರೆ ತೂಕ ಕಡಿಮೆ ಮಾಡಬಹುದು. ಮೆಹಂದಿ ಸೊಪ್ಪನ್ನು ಅರೆದು ತಲೆಗೆ ಹಚ್ಚಿಕೊಂಡು ಅರ್ಧ ಗಂಟೆ ನಂತರ ಸ್ನಾನ ಮಾಡಿದರೆ ತಲೆ ಹೊಟ್ಟು ನಿವಾರಣೆ ಆಗುತ್ತದೆ. ಮೆಹಂದಿ ಎಲೆಯನ್ನು ಬಾಯಿಯಲ್ಲಿ ಹಾಕಿಕೊಂಡು ಅಗಿದರೆ ಬಾಯಿ ಹುಣ್ಣು ನಿವಾರಣೆಯಾಗುತ್ತದೆ. ಮೆಹಂದಿ ಎಲೆಯ ರಸಕ್ಕೆ ಅರಿಶಿಣದ ಪುಡಿ, ನಿಂಬೆಯ ರಸವನ್ನು ಸೇರಿಸಿ ಹಚ್ಚಿದರೆ ಚರ್ಮ ರೋಗಗಳು ಮತ್ತು ಚರ್ಮ ಕಲೆಗಳು ಹೋಗುತ್ತದೆ. ಮೆಹಂದಿ ಎಲೆಯ ರಸವನ್ನು ಸೇವಿಸುತ್ತಿದ್ದರೆ ರಕ್ತ ಶುದ್ಧಿಯಾಗುತ್ತದೆ. ಮೆಹಂದಿ ಬೀಜದ ಪುಡಿಗೆ ಬೆಲ್ಲ ಅಥವಾ ಜೇನು ಬೆರೆಸಿ ಸೇವಿಸಿದರೆ ತಲೆನೋವು ಕಡಿಮೆಯಾಗುತ್ತದೆ. ಮೆಹಂದಿ ಎಲೆ ಚಹಾದ ಡಿಕಾಕ್ಷನ್, ನಿಂಬೆ ರಸ ಬೆರೆಸಿ ತಲೆ ಹಚ್ಚಿಕೊಂಡು ಅದು ಒಣಗಿದ ನಂತರ ಸ್ನಾನ ಮಾಡಿದರೆ ಬೆಳ್ಳಗಿರುವ ಕೂದಲು ಕಪ್ಪಾಗುತ್ತದೆ. ಇದರ ಎಲೆಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಕುದಿಸಿ ಈ ಎಣ್ಣೆಯನ್ನು ದಿನ ತಲೆಗೆ ಹಚ್ಚಿಕೊಂಡರೆ ತಲೆ ಕೂದಲು ಉದುರುವ ಸಮಸ್ಯೆ ಕಡಿಮೆ ಮಾಡಿಕೊಳ್ಳಬಹುದು. ಮನೆಯಲ್ಲೇ ಮೆಹಂದಿ ಗಿಡವನ್ನು ಬೆಳೆಸಬಹುದು. ಮೆಹಂದಿ ಗಿಡದ ಬೇರು, ಎಲೆ, ಕಾಯಿ, ಹೂ ಎಲ್ಲವೂ ನಮಗೆ ಉಪಯುಕ್ತವಾಗಿದೆ. ತಲೆ ಕೂದಲಿಗೆ ಹೇರ್ ಡೈ ಆಗಿ ಬಳಸುತ್ತಾರೆ. ಎಲ್ಲ ಶುಭ ಕಾರ್ಯಕ್ರಮಗಳಲ್ಲೂ ಮೆಹಂದಿಯನ್ನು ಮುಖ್ಯವಾಗಿ ಬಳಸುತ್ತಾರೆ. ಮೆಹಂದಿಯನ್ನು ಕೈಗೆ, ಕಾಲಿಗೆ ಹಚ್ಚುವುದರಿಂದ ದೇಹದ ಉಷ್ಣತೆ ಕಡಿಮೆ ಮಾಡುತ್ತದೆ. ಮೆಹಂದಿ ಗಿಡವನ್ನು ಕಟಿಂಗ್ ಇಂದ ಆರಾಮಾಗಿ ಬೆಳೆಸಬಹುದು. ಈ ಗಿಡಕ್ಕೆ ಸೂರ್ಯನ ಬಿಸಿಲು ಜಾಸ್ತಿ ಇರಬೇಕು. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.